Friends, welcome back to Kalavathi Kumar's kitchen. ಇವತ್ತು ನಾನು ಅಕ್ಕಿ ಹಿಟ್ಟಿಂದ ಒಂದು ಅಕ್ಕಿ ಒತ್ತು ಶಾವಿಗೆ ಮಾಡ್ತಾಯಿದ್ದೀನಿ. ಇದಕ್ಕೆ ಬೇಕಾಗಿರೋ ಸಾಮಗ್ರಿ ಬಂದು ಒಂದು ಕಪ್ ಆಗಷ್ಟು ನಾನು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ, ಮತ್ತು ಮುಕ್ಕಾಲು ಕಪ್ ಆಗಷ್ಟು ನಾನು ಹಾಲು ತೊಗೊಂಡಿದ್ದೀನಿ. ನೀವು ಹಾಲು ಬದಲು ನೀರು ತೊಗೊಬೋದು, ಇಲ್ಲ ಅರ್ಧ ಇದರ್ಧ ನೀವು ಯೂಸ್ ಮಾಡ್ಬೋದು. ನಾನು ಮುಕ್ಕಾಲು ಕಪ್ ಆಗಷ್ಟು ನಾನು ಹಾಲು ತೊಗೊಂಡಿದ್ದೀನಿ. ಒಂದು ಅರ್ಧ ಸ್ಪೂನ್ ಆಗಷ್ಟು ನಾನು ತುಪ್ಪ ಬಳಸ್ತಾ ಇದ್ದೀನಿ. ಮತ್ತು ಸ್ವಲ್ಪ ಉಪ್ಪು ಬೇಕಾಗುತ್ತೆ. ಮತ್ತು ಕಾಯಿ ಹಾಲಿಗೆ ಬಂದು ನಾನು ಗಸಗಸೆ ಒಂದು ಅರ್ಧ ಸ್ಪೂನ್ ಯೂಸ್ ಮಾಡ್ತಾಯಿದ್ದೀನಿ. ಮತ್ತು ಒಂದು ಕಪ್ ಆಗಷ್ಟು ಕಾಯಿ ತುರಿದೆ, ಒಂದು ಏಲಕ್ಕಿ ಸಾಕಾಗುತ್ತೆ. ಒಂದು ಮೂರಿಂದ ನಾಲ್ಕು ಸ್ಪೂನ್ ಆಗಷ್ಟು ಬೆಲ್ಲದ ಪುಡಿನ ಯೂಸ್ ಮಾಡ್ತಾಯಿದ್ದೀನಿ. ಈಗ ಹೇಗೆ ಮಾಡೋದಂತ ನೋಡೋಣ. ಒಂದು ಬಾಣಲಿ ಅಥವಾ ಕುಕ್ಕರ್ ನಿಮ್ಮ ಅನುಕೂಲ ಯಾವುದಿರುತ್ತೋ ಅದು ತೊಗೊಳ್ಳಿ. ಅದಕ್ಕೆ ನೀವು ಹಾಲು ಅಥವಾ ನೀರು ಹಾಕ್ಕೊಳ್ಳಿ. ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿರುತ್ತೆ. ನಿಮಗೆ ಹಾಲು ಇಷ್ಟ ಇಲ್ಲ ಅಂದರೆ ನೀರು ಯೂಸ್ ಮಾಡ್ಕೊಬೋದು. ಮತ್ತು ಒಂದು ಸ್ವಲ್ಪ ಸಿಹಿ ಬಳಸೋದ್ರಿಂದ ಒಂಚೂರು ಉಪ್ಪು ಸೇರಿಸ್ಕೊತಾ ಇದ್ದೀನಿ ನಾನು. ಮತ್ತು ಒಂದು ಅರ್ಧ ಸ್ಪೂನ್ ಆಗಷ್ಟು ನಾನು ತುಪ್ಪ ಸೇರಿಸ್ಕೊತಾ ಇದ್ದೀನಿ. ಒಂದು ಕಪ್ಪಿಗೆ ಮುಕ್ಕಾಲು ಕಪ್ಪು ಕರೆಕ್ಟಾಗಿರುತ್ತೆ ಕ್ವಾಂಟಿಟಿ. ಇದು ಸ್ವಲ್ಪ ನಾವು ಕುದಿಯೋಕ್ಕೆ ಬಿಡೋಣ. ಫ್ರೆಂಡ್ಸ್, ಕುದೀತಾ ಇದೆ. ಇವಾಗ ಮೀಡಿಯಮ್ ಫ್ಲೇಮ್ ಮಾಡಿಕೊಂಡು ನಾವು ಅಕ್ಕಿ ಹಿಟ್ಟು ಹಾಕೋಣ. ನಾವು ನೀವು ಸಿಹಿ ಮಾಡೋಂಗಿದ್ರೆ ಹಾಲು ಹಾಕ್ಕೊಳ್ಳಿ. ಅಷ್ಟು ಮಾತ್ರ ಚಿಕನ್ ಸಾರು ಅಥವಾ ಮಾಮೂಲಿ ಬೇರೆ ಖಾರಕ್ಕೆ ನಾನು ಶಾವಿಗೆ ಒತ್ತು ಶಾವಿಗೆ ಮಾಡ್ಕೊಂಡಂಗಿದ್ರೆ ನೀರು ತಗೊಳ್ಳಿ. ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ನೋಡಿ, ಈ ಥರ ಈ ಥರ ಮಿಕ್ಸ್ ಮಾಡಿಕೊಟ್ಟು ನೀವು ಒಂದೆರಡು ನಿಮಿಷ ಮೀಡಿಯಮ್ ಫ್ಲೇಮಲ್ಲೇ ಸ್ವಲ್ಪ ನಾವು ಹಿಟ್ಟನ್ನು ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಸ್ಟೀಮ್ ಥರ ಬೇಯಿಸ್ಕೊಬೇಕಾಗುತ್ತೆ. ಒಂದು ತಟ್ಟೆ ಮುಚ್ಕೊಳ್ಳೋಣ. ಈಗ ಮೀಡಿಯಮ್ ಫ್ಲೇಮಲ್ಲಿ ನಾವು ಸ್ವಲ್ಪ ಹಿಟ್ಟು ಸ್ವಲ್ಪ ಆ ಬೇಗೆ ಸ್ವಲ್ಪ ಬೆಂದಂಗೆ ಆಗುತ್ತೆ. ಸ್ವಲ್ಪ ಫ್ರೆಂಡ್ ಫ್ರೆಂಡ್ಸ್ ಒಂದು ಎರಡು ನಿಮಿಷ ಮೀಡಿಯಮ್ ಫ್ಲೇಮಲ್ಲೇ ನಾನು ಹಬೆನಲ್ಲೇ ಇಟ್ಟು ಸ್ಟೀಮ್ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನ ಸ್ಟವ್ ಆಫ್ ಮಾಡಿಬಿಟ್ಟು ನೀಟಾಗಿ ನೋಡಿ ಈ ಥರ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಒಂದು ಎರಡು ನಿಮಿಷ ನಾನು ತಟ್ಟೆ ಮುಚ್ಚಿಬಿಡ್ತೀನಿ. ನಾನು ಸ್ವಲ್ಪ ಬಿಸಿ ಇರೋದ್ರಿಂದ ಸ್ಟವ್ ಆಫ್ ಮಾಡಿಟ್ಟಿದ್ದೀನಿ. ಸ್ವಲ್ಪ ಒಂಚೂರು ಬಿಸಿ ಕಮ್ಮಿ ಆದಮೇಲೆ ನಾವು ಚೆನ್ನಾಗಿ ಕೈಯಲ್ಲೇ ಚೆನ್ನಾಗಿ ನಾದ್ಕೊಬೇಕಾಗುತ್ತೆ ಇದು. ನೋಡಿ ಫ್ರೆಂಡ್ಸ್, ಸ್ವಲ್ಪ ಸ್ಟೀಮ್ಗೆ ಇಟ್ಟು ಇನ್ನೂ ಸ್ವಲ್ಪ ಬಿಸಿ ಇದೆ ನೋಡಿ, ಈ ಥರ ಚೆನ್ನಾಗಿ ಕೈಯಲ್ಲಿ ನಾದ್ಕೊಬೇಕು. ಇಲ್ಲ ಅಂದರೆ ಒಂದು ಸ್ಪೂನಲ್ಲಿ ಚೆನ್ನಾಗಿ ನಾವು ನಾದ್ಕೊಂಬಿಡೋಣ ಚೆನ್ನಾಗಿ. ಸೊ ಸ್ವಲ್ಪ ತುಪ್ಪ ಹಾಕ್ಕೊಂಡು ಒಂಚೂರು ಕೈಯಲ್ಲೇ ಚೆನ್ನಾಗಿ ನಾದ್ಕೊಬೇಕಾಗುತ್ತೆ.
ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಈ ಥರ ನಾದ್ಕೊಬೇಕಾಗತ್ತೆ. ಸ್ವಲ್ಪ ತಳದ ತಳ ಹತ್ತಿದೆ, ಅದು ತೆಗೆದ್ಬಿಟ್ಟು ಈ ಥರ ಚೆನ್ನಾಗಿ ನಾದ್ಕೊಳ್ಳೋಣ. ಇದು ಬಿಸಿ ಇರೋದ್ರಿಂದ ಅಷ್ಟು ಮಾತ್ರ ನೀವು ಗಟ್ಟಿ ಆಯಿತು ಅಂದರೆ ಸ್ವಲ್ಪ ನೀರು ಚಿಮ್ಮಿಸ್ಕೊಬೋದು, ಬಿಸಿನೀರು ಏನು ತೊಂದರೆ ಇಲ್ಲ. ನೋಡಿ, ಈ ಥರ ನಾದ್ಕೊಬೇಕಾಗುತ್ತೆ. ಸ್ವಲ್ಪ ತುಪ್ಪದ ಕೈ ಮಾಡ್ಕೊಂಡು ನಾನು ಚೆನ್ನಾಗಿ ನಾದ್ಕೊತೀನಿ ನಾನು. ಇಷ್ಟೇ ನೋಡಿ, ಇಷ್ಟು ಸಾಫ್ಟಾಗಿ ನಾವು ನಾದ್ಕೊಂಡ್ರೆ ಶಾವಿಗೆಗೆ ಹಿಟ್ಟು ರೆಡಿಯಾಗಿದೆ. ನೋಡಿ, ಇಷ್ಟಿದ್ರೆ ನಮಗೆ ಸಾಕು. ನೋಡಿ ಫ್ರೆಂಡ್ಸ್, ಇಷ್ಟಾದರೆ ನಮಗೆ ಸಾಕು. ಇವಾಗ ಇದನ್ನು ಒಂದು ಸೈಡಿಗೆ ಇಟ್ಕೊಂಬಿಡೋಣ ನಾವು. ಆದಷ್ಟು ಬಿಸಿ ಬಿಸಿ ಇದ್ದಾಗ ನಾವು ಮಾಡ್ಕೊಳೋದು ಒಳ್ಳೆಯದು. ಇವಾಗ ಈ ಥರ ಒಂದು ಹೋಲ್ ಇರುತ್ತಲ್ಲ, ತೂತ್ಪಟ್ಲು ಅಥವಾ ನೀವು ಮಾಮೂಲಿ ಇಡ್ಲಿ ದೋಸೆ ಆ ಥರದ್ರಲ್ಲೂ ನೀವು ಹಾಕ್ಕೊಬೋದು. ಸ್ವಲ್ಪ ನಾನು ಬ್ರಷ್ಗೆ ಸ್ವಲ್ಪ ತುಪ್ಪ ಸವರ್ಕೊಂಡು ಈ ಥರ ನೋಡಿ, ನೀವು ಚಿಕ್ಕದಾಗ ಅಂದರೆ ಚಿಕ್ಕದಾಗ ಮಾಡ್ಕೊಬೋದು, ದೊಡ್ಡದಾಗ ಅಂದರೆ ನೀವು ದೊಡ್ಡದಾಗಿ ಮಾಡ್ಕೊಬೋದು. ಚಕ್ಲಿ ಸಾರಿ ಶಾವಿಗೆ ಒಡ್ಲಿಗೂ ಅಷ್ಟೇ ತುಪ್ಪ ನೀಟಾಗಿ ನೋಡಿ ಚೆನ್ನಾಗಿ ನಾವು ಸವರ್ಕೊಬೇಕಾಗತ್ತೆ. ನೋಡಿ, ಇದಕ್ಕೆಲ್ಲ ನೀಟಾಗಿ ಸವರ್ಕೊತೀನಿ. ನೋಡಿ, ಹಿಟ್ಟು ನಿಮ್ಗೆ ಎಷ್ಟು ಬೇಕಷ್ಟು ತಗೊಂಡು ಆದಷ್ಟು ಸ್ವಲ್ಪ ಬಿಸಿ ಇದ್ದ ಮಾಡ್ಕೊಳೋದು ಒಳ್ಳೆಯದು. ಈ ಥರ ಕವರ್ ಮಾಡ್ಕೊಳೋಣ. ನೋಡಿ, ಒಳಗಡೆ ಇಟ್ಕೊಂಡು ನಾನು ಕವರ್ ಮಾಡ್ಕೊತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇದು ತೆಗೆದುಬಿಡೋಣ, ಸೈಡಿಗೆ ಇಟ್ಕೊಳ್ಳೋಣ. ನೋಡಿ, ಇದಕ್ಕೆ ನಾವು ನಿಮಗೆ ಚಿಕ್ಕದು ಬೇಕಂದರೆ ಚಿಕ್ಕದಾಗಿ ಸೇರಿಸ್ಕೊಂಬೋದು. ನೋಡಿ, ನಾನು ಮೀಡಿಯಮ್ ಸೈಜಲ್ಲಿ ನಾನು ಮಾಡ್ತಾಯಿದ್ದೀನಿ. ನೋಡಿ, ಇಷ್ಟಾದರೆ ನೋಡಿ ಇಷ್ಟಾದರೆ ನೋಡಿ ಫ್ರೆಂಡ್ಸ್ ಸಾಕಾಗುತ್ತೆ. ಇವಾಗ ಇದನ್ನು ನಾನು ಒಂದು ಸ್ಟೀಮ್ಗೆ ಇಡ್ತೀನಿ. ಈಗ ನೀವು ಅಥವಾ ಇಡ್ಲಿ ಪ್ಲೇಟಲ್ಲೂ ಇಟ್ಕೊಬೋದು, ಏನು ತೊಂದರೆ ಇಲ್ಲ.
ನೋಡಿ, ಇವಾಗ ನಾನು ಒಂದು ಕುಕ್ಕರ್ಗೆ ನೀರು ಹಾಕಿ ಇದನ್ನು ಸ್ಟೀಮಲ್ಲಿ ಬಾಳೆ ಎಲೆ ಇದ್ರೂ ಇಡ್ಬೋದು. ಒಂದು ಎರಡರಿಂದ ಒಂದು ಐದು ನಿಮಿಷ ನೀವು ಸ್ಟೀಮ್ ಮಾಡಿಕೊಂಡ್ರೆ ನಿಮ್ಗೆ ಆರಾಮಾಗಿ ಒಂದು ಅಕ್ಕಿ ಇಡ್ಲಿ ರೆಡಿ ಆಗುತ್ತೆ. ಲೈಟ್ ಮುಚ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಬೇಕು ಅಂದರೆ ನೋಡಿ ಈ ಥರ ಇಡ್ಲಿ ಪ್ಲೇಟಲ್ಲೂ ನೀವು ಚಿಕ್ಕದು ಮಾಡ್ಕೊಬೋದು. ಇದಕ್ಕೆ ಬೆಸ್ಟು ಕಾಯಲ್ಲೂ ತುಂಬ ಚೆನ್ನಾಗಿರುತ್ತೆ ನೋಡಿ. ಇಲ್ಲ ದೊಡ್ಡ ಪ್ಲೇಟಲ್ಲೂ ನೀವು ಇಟ್ಕೊಬೋದು. ಕೈಗೆಲ್ಲ ಅಂಟೋದೆಲ್ಲ ಏನಿಲ್ಲ ಫ್ರೆಂಡ್ಸ್, ಅಷ್ಟು ತುಂಬ ಚೆನ್ನಾಗಿರುತ್ತೆ ನೋಡಿ. ನೋಡಿ ಈ ಥರ ಹಾಕಿ ಈ ಥರ ನೀವು ಸ್ಟೀಮಲ್ಲೂ ಬೇಯಿಸ್ಕೊಬೋದು. ಇದು ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಅಕ್ಕಿ ಶಾವಿಗೆ ರೆಡಿಯಾಗಿದೆ ನೋಡಿ. ಇವಾಗ ಸ್ಟವ್ ಆಫ್ ಮಾಡಿಬಿಡೋಣ. ನೋಡಿ ನೀಟಾಗಿ ಬಿಡಿ ಬಿಡಿಯಾಗಿ ಬೆಂದಿದೆ ನಮಗೆ, ಸೂಪರಾಗಿರುತ್ತೆ. ಮತ್ತು ಇಡ್ಲಿಗೆ ದೋಸೆಗೆ ಎಲ್ಲಕ್ಕೂ. ಇವಾಗ ಇದನ್ನು ನಾವು ಒಂದು ಪ್ಲೇಟಿಗೆ ನೋಡಿ, ಅಂಟೋದೆಲ್ಲ ಏನಿಲ್ಲ ನೋಡಿ, ಸೂಪರಾಗಿ ಬಂದಿದೆ ನೋಡಿ. ಸಿಂಪಲ್ಲಾಗಿ ಈಸಿಯಾಗಿರೋ ಒಂದು ಅಕ್ಕಿ ಶಾವಿಗೆ ರೆಡಿ ಆಗಿದೆ. ಇದಕ್ಕೊಂದು ಕಾಯಲ್ಲಿ ರೆಡಿ ಮಾಡ್ಕೊಳ್ಳೋಣ. ಮತ್ತು ನಾನು ಇಡ್ಲಿ ಪ್ಲೇಟಲ್ಲಿ ಇಟ್ಟಿದ್ನಲ್ಲ ಅದನ್ನು ಸ್ವಲ್ಪ ನಾನು ಸ್ಟೀಮ್ ಮಾಡ್ಕೊತೀನಿ. ತುಂಬ ಚೆನ್ನಾಗಿ ಬಂದಿದೆ ನೋಡಿ. ನೋಡಿ ಫ್ರೆಂಡ್ಸ್, ಇದಕ್ಕೊಂದು ಕಾಯಲ್ಲಿ ಮಾಡ್ಕೊಳ್ಳೋಣ. ಏಲಕ್ಕಿ ಒಂದು ಸ್ವಲ್ಪ ಕಾಯಿ ತುರಿ ತೊಗೊಂಡಿದ್ದೀನಿ ನಾನು. ಮಿಕ್ಸಿಗೆ ಹಾಕೊಂಡು ಸ್ವಲ್ಪ ಏಲಕ್ಕಿ, ಒಂದು ಏಲಕ್ಕಿ ತೊಗೊಂಡಿದ್ದೀನಿ. ಗಸಗಸೆ ಒಂದು ಅರ್ಧ ಸ್ಪೂನ್ ಆಗಷ್ಟಿದೆ. ನೀವು ಬೇಕಂದರೆ ಎಳ್ಳು ಬೇಕಂದ್ರೂ ಸೇರಿಸ್ಕೊಬೋದು. ಸ್ವಲ್ಪ ನೀರು ಹಾಕ್ಕೊಂಡು ಸ್ವಲ್ಪ ಮಿಕ್ಸಿಗೆ ಮಾಡ್ಕೊಬೇಕಾಗತ್ತೆ, ಕಾಯಲ್ಲಿ ರೆಡಿ ಮಾಡ್ಕೊಬೇಕಾಗತ್ತೆ. ನೋಡಿ ಫ್ರೆಂಡ್ಸ್, ಗಸಗಸೆ ಮತ್ತು ಏಲಕ್ಕಿ ಮತ್ತು ಕಾಯಿ ಇಷ್ಟನ್ನು ನಾನು ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಂಡಿದ್ದೀನಿ. ಈಗ ನಾವು ಒಂದು ಫಿಲ್ಟರ್ ಮಾಡ್ಕೊಳ್ಳೋಣ. ನೀವು ಬೇಕು ಅಂದರೆ ಕುದಿಸ್ಕೊಬೋದು, ಇಲ್ಲಾಂದರೆ ಡೈರೆಕ್ಟ್ ಇದೇ ಹಾಲನ್ನ ನೀವು ಬಳಸ್ಕೊಬೋದು. ಆದಷ್ಟು ಫ್ರೆಶ್ ಕಾಯಿ ತುರಿ ತಗೊಳ್ಳಿ, ಹಾಲು ಚೆನ್ನಾಗಿ ಬರುತ್ತೆ ಮತ್ತು ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ನೀವು ಇನ್ನೂ ಸ್ವಲ್ಪ ನೀರು ಹಾಕ್ಕೊಂಡು ಇನ್ನೊಂದು ಸಿಟ್ಟಿಗೂ ನೀವು ಕಾಯಲ್ಲಿ ನೀವು ಮಾಡ್ಕೊಬೋದು. ಇದನ್ನೇನಿಲ್ಲ, ಆರಾಮಾಗಿ ನೀವು ಬೇರೆ ತರಕಾರಿಗಳಿಗೆ ಯೂಸ್ ಮಾಡ್ಕೊಬೋದು. ಇಷ್ಟಾದರೆ ಸಾಕಾಗುತ್ತೆ ನಮಗೆ. ಬೇಕು ಅಂದರೆ ಇನ್ನೊಂಚೂರು ನೀರು ಹಾಕ್ಕೊಂಡು ನೀವು ನೋಡಿ ಈ ಕಾಯಲ್ಲಿರೋ ನೀರಿನ ಅಂಶ ಎಲ್ಲ ಚೆನ್ನಾಗಿ ನಾವು ಹಿಂಡ್ಕೊಬೋದು, ಇಲ್ಲ ಮಿಕ್ಸಿಗೂ ಹಾಕ್ಕೊಬೋದು. ನೋಡಿ ಫ್ರೆಂಡ್ಸ್, ತೆಂಗಿನ ಹಾಲು ರೆಡಿಯಾಗಿದೆ ನೋಡಿ. ಇಷ್ಟಾದರೆ ಸಾಕು. ನೀವು ಇಲ್ಲಾಂದರೆ ಕಾಯಿ ಸಮೇತ ನೀವು ಕುದಿಸ್ಕೊಂಡು ನೀವು ಬೆಲ್ಲ ಹಾಕ್ಕೊಬೋದು. ಕೆಲವ್ರು ಆ ಥರನೂ ಮಾಡ್ತಾರೆ, ನಾವು ಈ ಥರ ಮಾಡ್ಕೊತೀನಿ ನಾನು. ಈಗ ಬೆಲ್ಲ ಒಂದು ಎರಡು ಸ್ಪೂನ್ ಆಗೋಷ್ಟು ಹಾಕ್ಕೊತಾ ಇದ್ದೀನಿ. ನೋಡಿ ಹಾಕ್ಕೊಳ್ಳಿ, ಯಾಕಂದರೆ ಕ್ವಾಂಟಿಟಿ ಕಮ್ಮಿ ಇರೋದ್ರಿಂದ ಒಂದು ನಾಲ್ಕು ಸ್ಪೂನ್ ಬೆಲ್ಲ ತೊಗೊಂಡಿದ್ದೆ ನಾನು.
ಅದರಿಂದ ಒಂದು ಮೂ ಎರಡರಿಂದ ಮೂರು ಸ್ಪೂನ್ ಆಗಷ್ಟು ನಾನು ಹಾಕ್ಕೊಂಡಿದ್ದೀನಿ. ಈ ಥರ ನಾವು ಇದೊಂಥರ ಟೇಸ್ಟ್ ಕೊಡ್ತದೆ ನಮಗೆ. ನೀವು ಬೇಕಂದರೆ ಶಾವಿಗೆ ಮೇಲೆ ಎಳ್ಳಿನ ಪುಡಿ ಮತ್ತು ಪುಟಾಣಿ ಪೌಡ್ರ್ ಹಾಕ್ಕೊಬೋದು, ಮತ್ತು ಹುಚ್ಚೆಳ್ಳು ಪುಡಿನೂ ಅದನ್ನು ಹುರಿದು ಮೇಲೆ ಹಾಕ್ತಾರೆ, ಅದು ತುಂಬ ಚೆನ್ನಾಗಿರುತ್ತೆ. ಅಕ್ಕಿ ಶಾವಿಗೆಯಿಂದ ರಾಗಿ ಶಾವಿಗೆ ತುಂಬ ಹೆಲ್ತ್ ದೃಷ್ಟಿಯಿಂದ ತುಂಬ ಒಳ್ಳೆಯದು. ಅದು ಚಿಕನ್ ಸಾರಿಗೆಲ್ಲ ಒಳ್ಳೆ ಕಾಂಬಿನೇಷನ್ನು. ಸ್ವಲ್ಪ ಇದು ನಾವು ಕರಗಕ್ಕೆ ಬಿಡೋಣ, ಸ್ವಲ್ಪ ಕರಗಲಿ ಇದು. ಯಾವಾಗ ತಿನ್ಬೇಕು ಇಮಿಡಿಯೇಟಾಗಿ ನಾವು ಆರಾಮಾಗಿ ಮಾಡ್ಕೊಬೋದು. ಫ್ರೆಂಡ್ಸ್, ಶಾವಿಗೆ ನಾನು ಇಡ್ಲಿ ಪ್ಲೇಟಲ್ಲೂ ನೋಡಿ ಈ ಥರ ಹೇಳಿದ್ರೆ ನೋಡಿ ಬಿಡಿ ಬಿಡಿಯಾಗಿ ನಮಗೆ ಬರಬೇಕು. ಅಲ್ಲಿ ನೋಡಿ ಈ ಥರ ಚೆನ್ನಾಗಿ ಬೆಂದಿದೆ. ಇದು ಮೊದಲು ಹಾಕಿರೋದು ನೋಡಿ, ನಿಮ್ಗೆ ಎಷ್ಟು ದೊಡ್ಡದಾದ್ರೂ ನೀವು ಮಾಡ್ಕೊಬೋದು ಆರಾಮಾಗಿ. ಮತ್ತು ನಮ್ಮದು ಕಾಯಿ ಹಾಲು ರೆಡಿಯಾಗಿದೆ. ಬೆಲ್ಲ ನಾನು ಇನ್ನೊಂದು ಸ್ಪೂನ್ ಇತ್ತಲ್ಲ ಅದನ್ನು ಸೇರಿಸಿ ಹಾಕಿದ್ದೀನಿ. ಚೆನ್ನಾಗಿ ಕರಸ್ಕೊಬೇಕಾಗತ್ತೆ ನೋಡಿ. ನೀವು ಯಾವಾಗನ ಮಾಡ್ಕೊಬೋದು, ಇಲ್ಲ ದಿಢೀರಾಗಿ ಗೆಸ್ಟ್ ಬಂದಾಗ ಬ್ರೇಕ್ಫಾಸ್ಟ್ ಬೇರೆ ತಿಂದು ಬೇಜಾರಾಗಿದ್ದರೆ ಈ ಥರ ಒಂದು ಶಾವಿಗೆ ಮಾಡ್ಕೊಬೋದು. ಇವಾಗ ನಾನು ಸರ್ವ್ ಮಾಡ್ತಾಯಿದ್ದೀನಿ. ಕೈಗೆಲ್ಲ ಅಂಟೋದೆಲ್ಲ ಏನಿಲ್ಲ ಫ್ರೆಂಡ್ಸ್. ನೋಡಿ ಈ ಥರ ಎಳೆ ಎಳೆಯಾಗಿ ಬರಬೇಕು, ಬಿಡಿ ಬಿಡಿಯಾಗಿ ಬಂದರೆ ಇದೇ ಶಾವಿಗೆ ನೀವು ಖಾರನೂ ನೀವು ಮಾಡ್ಕೊಬೋದು. ಇವಾಗ ಇದಕ್ಕೆ ನಾನು ಕಾಯಲ್ಲಿ ಸೇರಿಸ್ತಾ ಇದ್ದೀನಿ. ಒಳ್ಳೆ ಕಾಂಬಿನೇಷನ್ ಇದು. ಇದ್ರ ಮೇಲೆ ನೀವು ಬೇಕು ಅಂದರೆ ಎಳ್ಳು ಪುಡಿ ಹೇಳ್ದಂಗೆ ಹುಚ್ಚೆಳ್ಳು ಪುಡಿ ಅದನ್ನು ನೀವು ಹಾಕ್ಕೊಬೋದು. ತಿನ್ನೋಕ್ಕಂತೂ ಸೂಪರಾಗಿರುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಗೆ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವು ಬೇಕು ಅಂದರೆ ಮೇಲ್ಗಡೆ ಸ್ವಲ್ಪ ತುಪ್ಪನೂ ಸೇರಿಸ್ಕೊಬೋದು, ನಿಮ್ಮ ಆಪ್ಷನ್ನು. ನೀವು ತುಪ್ಪ ತಿಂತೀನಿ ಏನಾಗಿದ್ರೆ ತುಪ್ಪ ಜೊತೆ ನೀವು ಸರ್ವ್ ಮಾಡ್ಕೊಬೋದು. ನೀವು ಒಂದ್ಸತಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಗೆ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್. ಸಿಂಪಲಾಗಿ ಈಸಿಯಾಗಿರೋ ಒಂದು ಅಕ್ಕಿ ಶಾವಿಗೆ ಮತ್ತು ಕಾಯಿ ಹಾಲು ರೆಡಿಯಾಗಿದೆ. Thank you.